ನನ್ನ ಸಹೋದರ ಜನಾರ್ದನ್ ರೆಡ್ಡಿ ಆಗಲಿ ಶ್ರೀರಾಮುಲು ಆಗಲಿ ಭಾಳ ವರ್ಷಗಳಿಂದ ಸ್ನೇಹಿತರವರು. ಸಂಧಾನ ವಿಷಯ ಅಲ್ಲಿ ಬರಲ್ಲ. ಸೋಮಣ್ಣ ಸಾರ್ ಅವರು ಕರೆದಿದ್ದಾರೆ, ಇಬ್ಬರು ಡೆಲ್ಲಿಗೆ ಬರ್ರಿ ಅಂತೇಳಿ. ಅವರಿಬ್ಬರು ಹೋಗಿ ಅಲ್ಲಿ ಸಂಧಾನ ಮಾಡಿಕೊಂಡು ಅದೇನು ಫ್ರೆಂಡ್ಶಿಪ್ ಅಷ್ಟೇ, ಅದು ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಬಂದುಬಿಡ್ತಾರೆ ಅಷ್ಟೇ.
ಅಲ್ಲಿ ಹಳೆ ಗತ ವೈಭವ ಬರುತ್ತಂತೀರಿ ಸರ್?
100ಕ್ಕೆ 100%.
ಯಾಕಂದ್ರೆ
ಬಳ್ಳಾರಿ ಜಿಲ್ಲೆ ಅಲ್ಲ, ಇಡೀ ನಾರ್ತ್ ಕರ್ನಾಟಕ ಕಂಪ್ಲೀಟ್, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಷ್ಟೇ ಅಷ್ಟೇ.
ಸಣ್ಣ ಮನಸ್ತಾಪ ಐತೆ ಎಲ್ಲೋ ಒಂದು ಕಡೆ.
ಅದೇ
ಕಾಂಗ್ರೆಸ್ನವ್ರು ಹೇಳ್ತಾರೆ ಕನಸಿನ ಮಾತದು ಬಳ್ಳಾರಿಯಲ್ಲಿ ಮತ್ತೆ ಬಿಜೆಪಿ ಬರೋದು ಅಂತ ಅವರು ಹೇಳ್ತಾರೆ
ಹೌದಣ್ಣ.
ಅಲ್ಲ ಅಲ್ಲ
ನಿನ್ನೆ.
ಈಗ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಯಲ್ಲಿ ಈಗ ಟಾಕ್ ಏನಂತಂದರೆ, ಅಂದರೆ ಒಳ್ಳೆಯವ್ರನ್ನ ಕಳ್ಕೊಂಡಿವಿ, ಎಂಥವ್ರನ್ನ ಗೆಲ್ಲಿಸ್ಬಿಟ್ಟಿವಲ್ಲ ಅಂತೇಳಿ ಮನಸ್ಸಿಗೆ ಜನರೇ ನೋವು ಪಡ್ತಾ ಇದ್ದಾರೆ ಅಷ್ಟೆ.
ಸರ್, ನೀವು ರಾಮುಲು ಜೊತೆ ಮಾತಾಡಿದ್ರಿ ಸರ್ ನೀವು?
ರಾಮುಲು ಮತ್ತು
ನನ್ನ ರಾಮುಲು ನನಗೆ ತಮ್ಮನೇ, ಜನಾರ್ದನ್ ರೆಡ್ಡಿ ಕೂಡ ತಮ್ಮನೇ. ಸಂದ ಅಲ್ಲ, ನಾನು ಯಶಸ್ವಿ ಹೋಗ್ಬೇಕಲ್ಲಿ ಬೆಂಗಳೂರು ಡೆಲ್ಲಿಗೆ ಹೋಗಿ ಮಾಡ್ಕೊಂಡು ಬಂದುಬಿಡ್ತಾರೆ ಅಷ್ಟೇ.
ಯಶಸ್ವಿ ಆಗತ್ತಂತ
ಆಗುತ್ತೆ ಅಂತೇಳಿ ನನಗೆ
ತಡ್ರಿ ಸರ್, ಆಮೇಲೆ ಕೇಳಿ ಸರ್. ಸರ್ ಅದಕ್ಕೆ ತಡ್ರಿ ಸರ್.
ಸರ್, ಯಶಸ್ವಿ ಆಗತ್ತಂತ ಭರವಸೆ ಐತೆ ಸರ್ ತಮಗೆ?
ಯಶಸ್ವಿ ಆಗುತ್ತೆ 100ಕ್ಕೆ 100%ಅಲ್ಲಿ ಭರವಸೆ ಇದೆ ನನಗೆ.
Okay
right Right.
Thank you sir.
ನನ್ನ ಸಹೋದರ ಜನಾರ್ದನ್ ರೆಡ್ಡಿ ಆಗಲಿ ಶ್ರೀರಾಮುಲು ಆಗಲಿ ಭಾಳ ವರ್ಷಗಳಿಂದ ಸ್ನೇಹಿತರವರು. ಸಂಧಾನ ವಿಷಯ ಅಲ್ಲಿ ಬರಲ್ಲ. ಸೋಮಣ್ಣ ಸಾರ್ ಅವರು ಕರೆದಿದ್ದಾರೆ, ಇಬ್ಬರು ಡೆಲ್ಲಿಗೆ ಬರ್ರಿ ಅಂತೇಳಿ. ಅವರಿಬ್ಬರು ಹೋಗಿ ಅಲ್ಲಿ ಸಂಧಾನ ಮಾಡಿಕೊಂಡು ಅದೇನು ಫ್ರೆಂಡ್ಶಿಪ್ ಅಷ್ಟೇ, ಅದು ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಬಂದುಬಿಡ್ತಾರೆ ಅಷ್ಟೇ.
ಅಲ್ಲಿ ಹಳೆ ಗತ ವೈಭವ ಬರುತ್ತಂತೀರಿ ಸರ್?
100ಕ್ಕೆ 100%.
ಯಾಕಂದ್ರೆ
ಬಳ್ಳಾರಿ ಜಿಲ್ಲೆ ಅಲ್ಲ, ಇಡೀ ನಾರ್ತ್ ಕರ್ನಾಟಕ ಕಂಪ್ಲೀಟ್, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಷ್ಟೇ ಅಷ್ಟೇ.
ಸಣ್ಣ ಮನಸ್ತಾಪ ಐತೆ ಎಲ್ಲೋ ಒಂದು ಕಡೆ.
ಅದೇ
ಕಾಂಗ್ರೆಸ್ನವ್ರು ಹೇಳ್ತಾರೆ ಕನಸಿನ ಮಾತದು ಬಳ್ಳಾರಿಯಲ್ಲಿ ಮತ್ತೆ ಬಿಜೆಪಿ ಬರೋದು ಅಂತ ಅವರು ಹೇಳ್ತಾರೆ
ಹೌದಣ್ಣ.
ಅಲ್ಲ ಅಲ್ಲ
ನಿನ್ನೆ.
ಈಗ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಯಲ್ಲಿ ಈಗ ಟಾಕ್ ಏನಂತಂದರೆ, ಅಂದರೆ ಒಳ್ಳೆಯವ್ರನ್ನ ಕಳ್ಕೊಂಡಿವಿ, ಎಂಥವ್ರನ್ನ ಗೆಲ್ಲಿಸ್ಬಿಟ್ಟಿವಲ್ಲ ಅಂತೇಳಿ ಮನಸ್ಸಿಗೆ ಜನರೇ ನೋವು ಪಡ್ತಾ ಇದ್ದಾರೆ ಅಷ್ಟೆ.
ಸರ್, ನೀವು ರಾಮುಲು ಜೊತೆ ಮಾತಾಡಿದ್ರಿ ಸರ್ ನೀವು?
ರಾಮುಲು ಮತ್ತು
ನನ್ನ ರಾಮುಲು ನನಗೆ ತಮ್ಮನೇ, ಜನಾರ್ದನ್ ರೆಡ್ಡಿ ಕೂಡ ತಮ್ಮನೇ. ಸಂದ ಅಲ್ಲ, ನಾನು ಯಶಸ್ವಿ ಹೋಗ್ಬೇಕಲ್ಲಿ ಬೆಂಗಳೂರು ಡೆಲ್ಲಿಗೆ ಹೋಗಿ ಮಾಡ್ಕೊಂಡು ಬಂದುಬಿಡ್ತಾರೆ ಅಷ್ಟೇ.
ಯಶಸ್ವಿ ಆಗತ್ತಂತ
ಆಗುತ್ತೆ ಅಂತೇಳಿ ನನಗೆ
ತಡ್ರಿ ಸರ್, ಆಮೇಲೆ ಕೇಳಿ ಸರ್. ಸರ್ ಅದಕ್ಕೆ ತಡ್ರಿ ಸರ್.
ಸರ್, ಯಶಸ್ವಿ ಆಗತ್ತಂತ ಭರವಸೆ ಐತೆ ಸರ್ ತಮಗೆ?
ಯಶಸ್ವಿ ಆಗುತ್ತೆ 100ಕ್ಕೆ 100%ಅಲ್ಲಿ ಭರವಸೆ ಇದೆ ನನಗೆ.